ನಮಸ್ಕಾರ ಸ್ನೇಹಿತರೆ, ವಿದ್ಯಾರ್ಥಿಗಳೇ. ಸೊ ನಾನು ಈ ಒಂದು ವಿಡಿಯೋನಲ್ಲಿ ಮೊದಲು ಹೇಳಿದಂಗೆ ಒಂದಿಷ್ಟು ಟೋಟಲ್ 5 ಪೇಪರ್ಗಳನ್ನು ನಾನು ಸೆಟ್ ಮಾಡಿದ್ದೀನಿ. So annual practice question papers total 5 question ಪೇಪರ್ಗಳನ್ನು ನಿಮಗೆ ಒಂದೊಂದಾಗಿ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಆದ್ರೆ ಸೊ ನಿಮ್ಮ annual exam out of out ತುಂಬಾ ಚೆನ್ನಾಗಿ ಮಾಡ್ಕೊಳ್ಬೋದು, ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ನಾನು ಇಂಗ್ಲೀಷ್ ಮೀಡಿಯಂನಲ್ಲೇ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಈ ಸಲ ವಿದ್ಯಾರ್ಥಿಗಳು ನನ್ನ ಕಾಲೇಜಿನಲ್ಲಿ ಜಾಸ್ತಿ ವಿದ್ಯಾರ್ಥಿಗಳು ಇಂಗ್ಲೀಷ್ ಮೀಡಿಯಂನಲ್ಲಿ ಇರೋದ್ರಿಂದಾಗಿ ಸೊ ಅದಕ್ಕೆ ವಿದ್ಯಾರ್ಥಿಗಳಿಗೂ ನಮ್ಮ ವಿದ್ಯಾರ್ಥಿಗಳಿಗೂ ಹೆಲ್ಪ್ ಆಗುತ್ತೆ, ಹಾಗಾಗಿ ನಿಮ್ಗೂ ಕೂಡ ಆಗತ್ತೆ ಅಂತ. ಸೊ ನಿಮ್ಮ ಡಿಮ್ಯಾಂಡ್ ಇತ್ತು ಅಂತಂದ್ರೆ ಮತ್ತೆ ಬೇಕಾದ್ರೆ ಕನ್ನಡದಲ್ಲಿ ಕೂಡ ಕ್ವಶನ್ಸ್ ಗಳನ್ನ ಕೊಡ್ತೀನಿ. ಆಲ್ರೆಡಿ ಇಂಪಾರ್ಟೆಂಟ್ ಪಾರ್ಟ್ ವೈಸ್ ಎಲ್ಲ ಕೊಟ್ಟಿದ್ದೀನಿ ನಾನು, ಈ ಪಾರ್ಟ್ ಸಿ ಡಿ ಇ ಎಲ್ಲಾನು ಕೊಟ್ಟಿದ್ದೀನಿ. ಸೊ ಅವುಗಳನ್ನ ನೀವು ಚೆನ್ನಾಗಿ ನೋಡ್ಕೊಂಡೆ ಆದ್ರೆ ಸಾಕಾಗತ್ತೆ. ಅದ್ರ ಜೊತೆಗೆ ಕ್ವಶನ್ ಪೇಪರ್ ನೀವು ಏನಂತಂದ್ರೆ ಪ್ರಾಕ್ಟೀಸ್ ಮಾಡಕ್ ಬೇಕಲ್ಲ, ಅದಕ್ಕೋಸ್ಕರ ಈ ಪೇಪರ್ ಅನ್ನ ನಿಮ್ಗೆ ಕೊಡ್ತಾ ಇದ್ದೀನಿ. ಟೋಟಲ್ 5 ಪೇಪರ್ ಅನ್ನ ಮಾಡಿದ್ದೀನಿ. ಇದಾದ ನಂತರ ನೆಕ್ಸ್ಟ್ ಏನಂತಂದ್ರೆ ಎಲ್ಲಾ ಪೇಪರ್ಗಳನ್ನ ಸೇರಿಸಿ ಒಂದು ಸಲ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಆನ್ಯುವಲ್ ಎಕ್ಸಾಮ್ಗಿಂತ ಬಿಫೋರ್ ನಲ್ಲಿ ಒಂದು ಸರ್ಪ್ರೈಸ್ ಟೆಸ್ಟ್ ಅಂತ ಇಟ್ಟಿರ್ತೀನಿ ನಾನು. ಸೊ ಅಲ್ಲಿ ರ್ಯಾಂಡಮ್ ಆಗಿ ಪೇಪರ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ. ಯಾವ ಪೇಪರ್ ಯಾರಿಗೆ ಬರುತ್ತೆ ಅದನ್ನ ಬರಿಬೇಕಾಗತ್ತೆ ಆ ತರ. ಸೊ ಮತ್ತೆ ಅಲ್ಲಿ ತನ ಬೇರೆ ಬೇರೆ ಡಿಸ್ಟ್ರಿಕ್ಟ್ ಇಂದ ಯಾವ್ದಾದ್ರು ಪೇಪರ್ ಚೆನ್ನಾಗದಂಗ ಅನಿಸ್ತು ಅಂದ್ರೆ ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಸೊ ನಿಮ್ಗೂ ಕೂಡ ಒಂದು ಪ್ರಾಕ್ಟೀಸ್ ಆಗ್ಲಿ ಅನ್ನೋದು ಉದ್ದೇಶದಿಂದ ಈ ಒಂದು ಕಂಟೆಂಟ್ ಅನ್ನ ನಿಮ್ಗಾಗಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ಕಿಪ್ ಮಾಡಬೇಡಿ, ತುಂಬಾ ಇನ್ಫಾರ್ಮೇಟಿವ್ ಇದೆ. ಸೊ ತುಂಬಾ ಲೆಂದಿ ಕೊಡುವುದಿಲ್ಲ, ಜಸ್ಟ್ ನಾನು ಕ್ವಶನ್ಗಳನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಯಾವ್ಯಾವ ಚಾಪ್ಟರ್ ಇಂದ ತಗೊಂಡಿದ್ದೀನಿ ಅನ್ನೋದು ಸ್ವಲ್ಪ ನಿಮ್ಗೂ ಕ್ಯೂರಿಯಾಸಿಟಿ ಇರುತ್ತೆ. ಅಲ್ಲಿ ಸಬ್ ಚಾಪ್ಟರ್ ನಂಬರ್ ಹಾಕಿದ್ದೀನಿ ನಾನು, ಅದ್ರ ಮೇಲೆ ನೀವು ಪ್ರಿಡಿಕ್ಷನ್ ಮಾಡ್ಕೋಬಹುದು. ಸೊ ಹಾಗಾಗಿ ನನ್ನ ಒಂದು YouTube channel Economics Ravi 1776 dear students. So ಇಲ್ಲಿ ನೋಡಿ, ಮೊದಲನೇ ಪ್ರಶ್ನೆ ನೋಡಿ ಎ ಭಾಗದಾಗ. So which of the following is an example micro economics. Then ಇದು ಒಂದನೇ ಚಾಪ್ಟರ್ ನಲ್ಲಿ ಇದೆ. ನೆಕ್ಸ್ಟ್ ಫೋರ್ತ್ ಒಂದು ಚಾಪ್ಟರ್ ಅಂತ ತಗೊಂಡಿದ್ದೀನಿ, the increasing in the total revenue for unit of increasing so in output, ಇದು ಫೋರ್ತ್ ನಲ್ಲಿ ತಗೊಂಡಿದ್ದೀನಿ. Then fifth chapter ಒಂದು ಕ್ವಶನ್ ತಗೊಂಡಿದ್ದೀನಿ. Okay, the government impose super normal profit. Okay, ಇದು ಫಿಫ್ತ್. Then ನೋಡಿ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಮಾಡಿಫೈ ಮಾಡಿಕೊಟ್ಟಿದ್ದೀನಿ ಮಕ್ಕಳಿಗೆ ಗೊತ್ತಾಗ್ಲಿ ಅಂತ. RBI was nationalised in the year. So ಯಾವಾಗ್ಲೂ ಕೂಡ ಏನಾಗುತ್ತೆ ಅಂತಂದ್ರೆ, ಸೊ ಇಲ್ಲಿ RBI ಯಾವಾಗ ಇಂಟ್ರೊಡ್ಯೂಸ್ ಆಗಿದೆ ಅಂತ ಕೇಳಿದ್ರೆ 1935 ಆಗುತ್ತೆ. ಬಟ್ ಇಲ್ಲಿ ನ್ಯಾಷನಲೈಸ್ಡ್ ಆಗಿದ್ದು ಯಾವುದು ಅಂತಂದ್ರೆ ನೆನ್ಪಿಟ್ಕೊಳ್ಳಿ 1949. ಹೌದಾ? ಈ ತರ ಸ್ವಲ್ಪ ಮಕ್ಕಳಿಗೂ ಕೂಡ ಗೊತ್ತಾಗ್ಲಿ ಅನ್ನೋದು ಉದ್ದೇಶದಿಂದ ಈ ತರ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಚೇಂಜ್ ಮಾಡಿರ್ತೀನಿ ನಾನು, ಅದಕ್ಕೋಸ್ಕರ. Then ಇದು ಯಾವುದು ಏಟ್ ಮನಿ ಅಂಡ್ ಬ್ಯಾಂಕಿಂಗ್ ಇಂದ ತಗೊಂಡಿರುವಂತದ್ದು. Next the exchange rate determined by the market forces. ಹೌದಾ? ಇದು ಲಾಸ್ಟ್ ಚಾಪ್ಟರ್ ಓಪನ್ ಎಕಾನಮಿ, ಕರೆಕ್ಟಾ? So total 5 questions. Then sixth one questions ನೋಡ್ರಿ, the demand for a goods move in directions, opposite direction ಆಗುತ್ತೆ, ಆಪ್ಷನ್ ಮೇಲ್ಗಡೆ ಇರುತ್ತೆ. Next the minimum of ABC point Where the cut SMC curve cut the, okay, so dash is called ಅಂತ. ಓಕೆ, ಬ್ರೇಕ್ ಇವನ್ ಪಾಯಿಂಟ್ ಆಗುತ್ತಾ, ಸೊ ಶಟ್ ಡೌನ್ ಪಾಯಿಂಟ್ ಆಗುತ್ತಾ ನೋಡಿ, ಹೌದಾ? ಸೊ ಇಲ್ಲಿ ಶಟ್ ಡೌನ್ ಪಾಯಿಂಟ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. Next dash will be called as, okay, so ಇದು ಯಾವುದು ಅಂತಂದ್ರೆ ಇದ್ರೊಳಗ production unit. Then saving is the that part of income, okay, is called as like ಏನಾಗುತ್ತೆ ಅಂತಂದ್ರೆ not consumed. So ಇದು 9 ಚಾಪ್ಟರ್ ನಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ 10th chapter ನಿಂದ ಒಂದು ಕ್ವಶನ್ಸ್ ತಗೊಂಡಿದ್ದೀನಿ. ಸೊ ಇದು ಅಂದ್ರೆ ರಿವೈಸ್ ಕ್ವಶನ್ ಬ್ಯಾಂಕ್ ಇಂದ ಬಂದಿರುವಂತ the government imposes taxes, okay, do not the depend upon on the income is called as, okay, so ಇದು ಯಾವ್ದಾಗಬೇಕು ಅಂತಂದ್ರೆ ನೆನ್ಪಿಟ್ಕೊಳ್ಳಿ, ಲಂಸಮ್ ಟ್ಯಾಕ್ಸಸ್ ಅಂತ. ನೆಕ್ಸ್ಟ್ ಮ್ಯಾಚ್ the following ನೋಡ್ಕೊಳ್ಳಿ, TVC TFC plus TC ಆಗ್ಬೇಕು, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಆ ನಂತರ ಇಂಡಿಫರೆನ್ಸ್ ಮ್ಯಾಪ್ ಎರಡನೇ chapter, domestic service 7th, liabilities 8th, so investment 11 chapter. ಹೌದಾ? ನಿಮ್ಗೆ ಸ್ವಲ್ಪ ಈಸಿಯಾಗಿ ಗೊತ್ತಾಗ್ಲಿ ಅಂತ ಅನ್ಕೊಟ್ಟಿದ್ದೀನಿ. ಆನ್ಯುವಲ್ ಪೇಪರ್ ಒಳಗೆ ಹಿಂಗೆಲ್ಲ ಇರುವುದಿಲ್ಲ. ಓಕೆ, ಡೈರೆಕ್ಟ್ ಕ್ವಶನ್ಸ್ ಇರುತ್ತೆ. MRS chapter number 2, then write the formula of average variable cost. So third chapters, supply fourth chapters, then give the meaning of consumer durables 7 chapter ನಿಂದ, then state the meaning of revolution of currency, revaluation of the so currency, ಇದು 11 chapter. Then chapter number ಯಾವುದು 1ನೇ ಚಾಪ್ಟರ್ ಇಂದ 1, ನೆಕ್ಸ್ಟ್ 8 ಚಾಪ್ಟರ್ 2 ಚಾಪ್ಟರ್ ಇಂದ 1, ನೆಕ್ಸ್ಟ್ ಥರ್ಡ್ ಚಾಪ್ಟರ್ ನಿಂದ 1, ಫೋರ್ತ್ ಚಾಪ್ಟರ್ ಇಂದ 2 ಇದಾವೆ ನೋಡಿ. ಓಕೆ, 2 20, 21. Then chapter number 7. Okay, chapter number 7, state the meaning of relative price and retail price and wholesale price. Then 23rd, what do you mean by externalities? Okay, then give the meaning of investment multiplier. So ಇದು 10 chapter ನಿಂದ ಇದೆ, ನೆನ್ಪಿಟ್ಕೊಳ್ಳಿ. ಓಕೆ, ಸಾರಿ, 24th 9 chapter ನಿಂದ ಬರುತ್ತೆ. ನೆಕ್ಸ್ಟ್ 10th chapter ನಿಂದ 25th 26th ನೆನ್ಪಿಟ್ಕೊಳ್ಳಿ ಇಷ್ಟು. ಸೊ ಏನು ಅಕಾರ್ಡಿಂಗ್ ಟು ಏನ್ ಬ್ಲೂ ಪ್ರಿಂಟ್ ಇದೆ, ಮಾಡೆಲ್ ಪೇಪರ್ಸ್ ಗಳಿದಾವ. Then ಮೊನ್ನೆ ತಾನೇ ನಿಮ್ಗೆ ಕಂಪ್ಲೀಟ್ ಆಗಿದೆ. ಸೊ ಪ್ರಿಪರೇಟರಿ 1 ಅಂತ, ಹೌದಾ? ಸೊ ಆ ಬೇಸ್ ಮೇಲೆ ಈ ಕ್ವಶನ್ ಪೇಪರ್ ಅನ್ನ ಸೆಟ್ ಮಾಡಿದ್ದೀನಿ. ಹಾಗಾಗಿ ಸೊ ನಿಮ್ಗೆ ಆನ್ಯುವಲ್ ಎಕ್ಸಾಮಿಗೆ ತುಂಬಾ ಹೆಲ್ಪ್ ಆಗುತ್ತೆ. Then chapter number C part ಒಳಗ ಚಾಪ್ಟರ್ ನಂಬರ್ 1 ಒಳಗ ಪ್ರೊಡಕ್ಷನ್ ಪಾಸಿಬಿಲಿಟಿ ಫ್ರಂಟಿಯರ್ ಕೊಟ್ಟಿದ್ದೀನಿ. Difference between substitute and complement goods chapter number 2. Then chapter number 4 ನಿಂದ third condition of profit maximisation firm under the perfect competition ನೆನಪು ಇಟ್ಕೊಳ್ಳಿ. Then discuss the price floor ಕೊಟ್ಟಿದ್ದೀನಿ with the help of diagram. Okay, ಯಾವುದು ಇದು chapters? Fifth chapter. Then discuss the role of government and household sectors, chapter number 6. Then ಇದು briefly explain the functions of Reserve Bank of India, RBI, eighth one. Then 10th one, ninth one. So C is equal to, ಇಲ್ಲಿ ಇಕ್ವೇಶನ್ ಚೇಂಜ್ ಮಾಡಿದ್ದೀನಿ ನೋಡ್ರಿ, C is equal to 120 plus 0.8 Y, then I is equal to 200. Then so ಇಲ್ಲಿ ಆಲ್ರೆಡಿ ಇದ್ರದ್ದು ಇಕ್ವೇಶನ್ಸ್ ಕೊಟ್ಟಿರ್ತಾನೆ, ನೆನ್ಪಿಟ್ಕೊಳ್ಳಿ. ಸೊ ಇಕ್ವೇಶನ್ಸ್ ನಲ್ಲಿ ಡೇಟಾ ಚೇಂಜ್ ಆಗುತ್ತೆ ಅಷ್ಟೇ, ನೆನ್ಪಿಟ್ಕೊಳ್ಳಿ. Then does the public debt impose a burden? Then explain the three market linkages. Okay, open economy ಹೌದಲ್ಲ? ಸೊ ಅವುಗಳನ್ನ ಕೊಟ್ಟಿದ್ದೀನಿ. ಎಷ್ಟು ನೋಡ್ರಿ, ಈಸಿನೇ ಇದಾವೆ ಪೇಪರ್ಸ್ ನಲ್ಲಿ. Then chapter number 2 ನಲ್ಲಿ 4 ಮಾರ್ಕ್ಸಿಗೆ, ಸಾರಿ 6 ಮಾರ್ಕ್ಸಿಗೆ analyse the point of elasticity of along with the linear curve ಕೇಳಿದ್ದೀನಿ, ಡಿಮ್ಯಾಂಡ್ ಕರ್ವ್. ಸೊ ಇದು ಸ್ವಲ್ಪ ಡಿಫಿಕಲ್ಟೀಸ್ ಆಗ್ಬೋದು ಮಕ್ಕಳಿಗೆ, ಇಲ್ಲಿ ಪ್ರಾಕ್ಟೀಸ್ ಮಾಡ್ಲಿ ಅಂತ ಕೊಟ್ಟಿದ್ದೀನಿ. Then law of variable proportion chapter number 3. Then chapter number 7 national income accounting. Okay, so ಇದ್ರೊಳಗೆ ಒಂದು ಪ್ರಾಬ್ಲಮ್ ತಗೊಂಡಿದ್ದೀನಿ, 5,000 ಕ್ರೋರ್ಸ್ ಇದ್ದಿದ್ದು. ಇದು ಪ್ರಾಕ್ಟೀಸ್ ಮಾಡಿಸಿದ್ದೆ ನಾನು, ಪಾಸಿಂಗ್ ಪ್ಯಾಕೇಜ್ ನಲ್ಲಿ ಕೊಟ್ಟಿದ್ದೀನಿ. ಸೇಮ್ ಡೇಟಾ ಚೇಂಜ್ ಮಾಡಿದ್ದಿಲ್ಲ, ಬಟ್ ಆನ್ಯುವಲ್ ಎಕ್ಸಾಮಿಗೆ ಬಂತು ಅಂದ್ರೆ ಡೇಟಾ ಚೇಂಜ್ ಆಗುತ್ತೆ maybe. So next explain the open market operation chapter number 8. Then last chapter the list out the merit and demerits of the flexible and exchange rate system. Then practical oriented ಅಲ್ಲಿ ಕೂಡ ಏನ್ ಮಾಡಿದ್ದೀನಿ, ಸೊ 500 ಇನ್ಕಮ್ ಕೊಟ್ಟಿದ್ದೀನಿ, X1 10 ಕೊಟ್ಟಿದ್ದೀನಿ, X2 20 ಕೊಟ್ಟಿದ್ದೀನಿ. Then ಉಳಿದಿದ್ದೆಲ್ಲ ಸೇಮ್ ಇರುತ್ತೆ. Then ಇಲ್ಲಿ ಚಾಪ್ಟರ್ ನಂಬರ್ 5 ನೋಡ್ರಿ, 42 questions. So price line same ಇದೆ, price 1 2 3 4 5. QD change ಮಾಡಿದ್ದೀನಿ, QD and quantity. So ಇಲ್ಲಿ ಇಕ್ವಿಲಿಬ್ರಿಯಂ ಪಾಯಿಂಟ್ ಏನಾಗುತ್ತೆ ನೋಡ್ರಿ, ಇದು 20 25 ಏನಿದೆ ಅದು ನಿಮ್ಗೆ ಚೇಂಜ್ ಆಗುತ್ತೆ, ನೆನಪಿರ್ಲಿ ನಿಮ್ಗೆ. ಎಸ್, ಓಕೆ. Then ಇಲ್ಲಿ ಇದನ್ನು ಕೂಡ ಚೇಂಜ್ ಮಾಡಿದ್ದೀನಿ, ನಿಮ್ಗೆ ಗೊತ್ತಾಗ್ಲಿ ಅಂತ. ಸೊ ಇದು ಮಿಸ್ಸಿಂಗ್ the product. ಈ ತರ ಎಷ್ಟು ನಿಮ್ಗೆ ಕೊಟ್ಟಿರುವಂತ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you everyone, love you all. So ಇದು ನನ್ನ ಯೂಟ್ಯೂಬ್ ಚಾನಲ್ ಇದೆ, ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you everyone.